ಚೆನ್ನಾಗಿದ್ದೀರಾ?
ಸೂಪರ್ ನೋಡು, ಫಿಟ್ ಅಂಡ್ ಫೈನ್.
ನಾನು ಮಲ್ಕೊಂಡ್
ಹಾ ಹೌದು.
ತುಂಬಾ ಜನ ನೋಡ್ತಾರೆ, ಎಲ್ಲ ಹಾಯ್ ಅಂದ್ರು.
ಹಾ ದೇವ ನಮಗಾಗಿ ತಂದ ಸಿರಿಯೇ.
ಓ ಪ್ರಿಪೇರಿಂಗು.
मेरे पास इलेक्ट्रिक है।
ಆಡೋದು ಸುಮ್ಮನೆ. ನೀನು ನೀನು ನಿಜವಾಗ್ಲೂ ನೀನು ಅಪ್ಪು ಫ್ಯಾನೇನೆ ನೀನು?
A for Appu, G for
hi ಎಲ್ರಿಗೂ ನಮಸ್ಕಾರ, welcome back to our YouTube channel.
ಆಡೋದು ಸುಮ್ಮನೆ. ನೀನು ನೀನು ನಿಜವಾಗ್ಲೂ ನೀನು ಅಪ್ಪು ಫ್ಯಾನೇನೆ ನೀನು?
ಹೌದು.
ಏಯ್, ಎಸೇ ಅಪ್ಪು ಅಂತೆ, ನೆಟ್ಟಿಗೆ ಹೇಳಕ್ ಬರಲ್ಲ ಏನಿಲ್ಲ.
A for Appu.
Appu ಹೆಸ್ರೇನು? ನಿಜವಾದ ಹೆಸ್ರೇನು ಗೊತ್ತಾ ನಿನಗೆ? ನೆಟ್ ಏನು ಗೊತ್ತಿಲ್ಲ, ವೇಸ್ಟ್ ಮಾಡಿ.
ಏನು?
ಏನು ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅವಳಿಗೆ, ಗೊತ್ತಿಲ್ಲ ಅವಳಿಗೆ, ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
Appu sir ನಿಜವಾದ ಹೆಸರೇನಪ್ಪ? ಇರುವ ನಿಮಿಷ, ಅವಳು ಹೇಳ್ತಾಳೆ. ಯುಕ್ತ, ಅಪ್ಪು ಸರ್ ರಿಯಲ್ ಹೆಸರೇನು?
ನೋ. ಏಯ್, ಅವಳಿಗೆ ಏನು ಗೊತ್ತಾಕ? ಪಾಪ ಚಿಕ್ಕ ಮಗು, ಅದಕ್ಕೆ ಏನು ಗೊತ್ತಿಲ್ಲ.
Appu sir Puneeth Rajkumar.
ಏಯ್ ಮುಚ್ಚ್.
ಒಡಿ ಅಂಡು ಬಾರೇನು
ಏನ
Appu sir Puneeth Rajkumar.
by ನಿಮಿಷ ಹತ್ರ ಬಾ. ನೀನ್ ನೀನು ಅಪ್ಪು ಫ್ಯಾನಾ? ನಾನು ಯಾರು ಫ್ಯಾನ್?
The boss.
D boss ಫ್ಯಾನಾ?
ಅಲ್ಲ, ಡಿ ಬಾಸ್ ಡಿ ಬಾಸ್ ಇಷ್ಟನೇ, ಆದರೆ ನಾನು ಅಪ್ಪು ಸರ್ ಫ್ಯಾನ್.
ಅವಳು ಪುನೀತ್ ರಾಜ್ಕುಮಾರ್ ಸರ್ ಫ್ಯಾನ್ ಅಲ್ಲ ನೀನು?
ನಾನು
ನಿಂದು ನನಗೆ ಗೊತ್ತಿಲ್ಲ. ನಿನ್ನ ಈಗ ನೋಡಿ, ನಾನು ನಾನು ಅಪ್ಪು ಸರ್ದೊಂದು ಸಾಂಗ್ ಹೇಳ್ತೀನಿ, ಹೇಳ? ನೀನೊಂದು ಹೇಳು ನೋಡೋಣ.
ನಾನು ಡೈಲಾಗ್ ಎಲ್ಲ ಅಪ್ಪು ಸರ್ಗೆ.
ಹೇಳು.
A for Appu, G for strong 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 strong.
ಪಟಾಕಿ ಯಾವಂದೇ ಆಗಿರ್ಲಿ.
Appu sir ಅಂಟ್ಸೋರ್ ನಾವಾಗಿರ್ಬೇಕು ಯುಕ್ತ. ಹೇಳು,
ಪಟಾಕಿ ಅವರು ನಾವು ಆಗಿದ್ದೆ ಪಟಾಕಿ
ಹಾ.
ಪಟಾಕಿ ಯಾವಂದೇ ಆಗಿರ್ಲಿ.
ಪಟಾಕಿ
ಏ ಅಕ್ಕ, ಅವಳು ಸುಬ್ಲೆ ಅಪ್ಪು ಸರ್ ಫ್ಯಾನ್ ಐತಾಳ, ಅವಳಿಗೆ ಏನು
ನಾನು ಹೇಳ್ತೀನಿ
ಇರು ಒಂದ್ ನಿಮಿಷ,
ಬರಲ್ಲ, ಅವಳಿಗೆ ಏನು ಬರಲ್ಲ.
ನಾನು ಹೇಳ್ತೀನಿ.
ಪಟಾಕಿ ಯಾವ
ಈ ಕಡೆ ತಿರ್ಸು ಕ್ಯಾಮ್ರಾ, ಅವಳಿಗೆ ಏನು ಬರಲ್ಲ.
ಪಟಾಕಿನ
ಏ ಇರು ಮಗನ, ಹೇಳು ಪುಟ್ಟ. ಪಟಾಕಿ
ಪಟಾಕಿ ನಾವು ಹಚ್ಚಾಗಿರ್ಬೇಕು.
ಆ ನೀವೇ ಹಚ್ಬೇಕು, ರೈಟ್ ಹೇಳಿ ಹಚ್ಚು.
ಏ ಅಪ್ಪು ಸರ್ಗೆ ಹಾಡು ಹೇಳಕ್ ಬರುತ್ತಾ ನಿನ್ಗೆ? ಯುಕ್ತ ಎಷ್ಟು ಚೆನ್ನಾಗಿ
ಹೇಳ.
ಬಾ ಪುಟ್ಟ ಇಲ್ಲಿ. ಅಪ್ಪು ಸರ್ ಹಾಡು ಹೇಳಕ್ ಬರುತ್ತಾ ನಿನಗೆ?
ಫಸ್ಟ್ ನಾನು ಅಲ್ಲ,
ಬರಲ್ಲ. ನೀನ್ ಹಾಡ್ ತೋರ್ಸು ಪುಟ್ಟ. ಇದ್ರ ಬಾ ಬಾನದರಲ್ಲಿ ಹೇಳ್ತೀರ, ಅದನ್ನ ಹೇಳಿ ತೋರ್ಸು. ಒಳಗೆ ಬಾರದೇ ಇಲ್ಲ. ಹೇಳು ಪುಟ್ಟಿ, ಜಾಣೆ ಹೇಳು ಯುಕ್ತ.
ನಾನು ಆಡ್ತೀನಿ ನೋಡು.
ಯಾರು ಫಸ್ಟ್ ಹೇಳ್ತಾರೋ ಅವ್ರಿಗೆ ಗಿಫ್ಟು. ರೆಡಿ? ಯಾರು ಫಸ್ಟ್ ಹೇಳ್ತಾರೋ ಅವ್ರಿಗೆ ಗಿಫ್ಟ್. ಯಾರು ಹೇಳ್ತೀರಾ?
ನಾನು ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುದಾರಿಯಿಂದ ನೋಡುವಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಮೂಗಲೆಲ್ಲ ಕೈ ಇಡಬಾರ್ದು.
ಹಾ ದೇವ ನಮಗಾಗಿ ತಂದ ಸಿರಿಯೇ, ನಗುವಾಗ ನಗು ತುಂಬು ಹೂವಿನಂತೆ, ನೀನೊಂದು ಸಕ್ಕರೆಯ ಗೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ ಚಿನ್ನ ಪ್ರಾಣದಂತೆ ಜೋ ಜೋ
ಹ್ಮ್
ಲಾಲಿ ಜೋ.
ಜೋ ಜೋ ಲಾಲಿ ಜೋ.
ಅಮ್ಮ ಹೇಳ್, ಯಾರಪ್ಪ ಇದು ಹೇಳ್ಕೊಟ್ಟಿರೋದು ಹಿಂಗೆ ಸಾಂಗು?
ನಾನು ಅವರತ್ತೆ ನಾನು ಹೇಳ್ಕೊಟ್ಟಿದ್ದು ಹೇಳು.
ನೀನಲ್ಲ. ಯಾರು ಪುಟ್ಟಿ?
ಅಪ್ಪು ಸರ್, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಪ್ಪು ಸರ್ನ ನೆನ್ಸ್ಕೊ ಕೇಳಿ ಕೇಳಿ ಅಪ್ಪು ಸರ್, ಅಪ್ಪು ನಾನು ಚಿಕ್ಕ ಮಗು ಇದ್ದಾಗ ಅಪ್ಪು ಸರ್ ಅಲ್ಲಿ ಟಿವಿ ಇತ್ತು.
ನಾನೇ ಕಲ್ತಿದ್ದು.
ಇದನ್ನ ಯಾರು ಹೇಳೋದು ನಿಂಗೆ ಡೈಲಿ ಸಾಂಗು?
ಅವಳೇ ಕಲ್ತಿದ್ದಕ್ಕ ಚಿಕ್ಕ ವಯಸ್ಸಲ್ಲಿದ್ದಾಗ ಅಪ್ಪನ ಟಿವಿಲಿ ನೋಡಿ ನೋಡಿ ಅವಳೇ ಕಲ್ತಿದ್ದು.
ಏಯ್
ಅದನ್ನ ಹೇಳಕ್ಕೊಳ ಹತ್ತು ನಿಮಿಷ ತಗೋತಾಳೆ, ನಾನು ಹೇಳ್ತೀನಿ ಅಷ್ಟೇ. ಹೌದಿಲ್ಲ?
ಅಮ್ಮ, ಇದನ್ನ ಮಲ್ಕೋಬೇಕಾರೆ ನಾನು ತಾನೇ ಯಾವಾಗಲೂ ಹೇಳೋದು.
ಅಷ್ಟೇ. ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
ಹಾಂ,
ಅಮ್ಮ, ಒಂದು ನಿಮಿಷ ಒಂದು ನಿಮಿಷ ಫೋನ್ ಕೊಡಿ, ಹಾಕ್ಬೇಕು ನಾನು.
ನೀನು ಹಾಕು ಅಂತ ಫಸ್ಟ್ ಹೇಳು. ಫಸ್ಟ್ ಮಲ್ಕೋಬೇಕಾರೆ ಯಾರು ಹೇಳೋದು ಈ ಸಾಂಗ್ನ ಯಾವಾಗಲೂ?
ನೀನು ಯಾರ ಪಕ್ಕ ಮಲ್ಕೊಳ್ಳೋದು?
ಅಮ್ಮ
ಮತ್ತೆ ನೀನು ನನ್ನ ಹೆಸರು ಹೇಳ್ತಾ ಇಲ್ಲ.
ಏಯ್, ನೀನು ಯಾರ ಪಕ್ಕ ದಿನ ಯಾರ ಪಕ್ಕ ಮಲ್ಕೊಳ್ಳೋದು?
ಅಮ್ಮ
ಮತ್ತು ನಾನು ಹೇಳ್ಕೊಟ್ಟಿರೋದು ನಿಮ್ಮಮ್ಮ ಅಂತ ಯಾಕಂತ ಬರೀ ಇಲ್ಲ ಸುಳ್ಳು, ಇಲ್ಲ ಸುಳ್ಳು, ಇಲ್ಲ ಇಲ್ಲ ಸುಳ್ಳು, ಇಲ್ಲ ಸುಳ್ಳು.
ಅಮ್ಮ ನೀನೆಲ್ಲ ಎತ್ಕೊಟ್ಟಿದ್ದು. ನಾನು ಮಲ್ ನಾನು ಮಲ್ಕೊಂಡಿದ್ದು, ನಾನು ಮಲ್ಕೊಂಗಿದ್, ನಾನು ಮಲ್ಕೊಂತಿ, ನಾನು ಮಲ್ಕೊಂತಿ.
ಮುಚ್ಚು.
ಅಲ್ಲ, ನಿನಗೆ ಮೀಟ್ರ್ ಇದ್ರೆ ಒಂದೇ ಒಂದು ಅಪ್ಪು ಸರ್ ಸಾಂಗ್ ಹೇಳಿ ನೋಡೋಣ. ನಿನಗೆ ಅದು ಫ್ಯಾನು ಅಂತೀಯಲ್ಲ ನೀನು.
ಯಾರು? ಅಪ್ಪು ಸರ್ ಇಲ್ಲಿರ್ತಾರೆ.
ಏ ಬರಲ್ಲ ಅನ್ನೋ ಹಾಡು ಹೇಳಕ್ಕೆ ನಿನಗೆ.
ಯಾರಿಗೆ? ಹ್ಞೂ, ಬರಲ್ಲ
ನೋಡಿ ಗೈಸ್, ಸುಗೀರಿ ಕ್ಯಾಕ್ರಿಸ್ ಮಕ್ಕಿ ಅಪ್ಪು ಸರ್ ಫ್ಯಾನ್ ಅಂತ.
ಬರಲ್ಲ.
ಏನಪ್ಪ ಅಪ್ಪು ಸರ್ ಫ್ಯಾನ್ ನೀನಾ ಅವಳ ಅಪ್ಪ?
ನಾನು ಹೇಳ ಇವಾಗ ನಿಜವಾದ ಫ್ಯಾನ್ ಯಾರು ಅಂತ.
ಹಾಂ,
ನಿಜವಾಗ್ಲೂ ನಾನು ಫಸ್ಟು, ಆಮೇಲೆ ಯುಕ್ತ ಸೆಕೆಂಡ್.
ಯಾರಮ್ಮ ಫಸ್ಟು, ನೀನಾ ಅವಳ ಹೇಳ್ಬಿಡು. ನೀನು ಡಿಬೇಟ್ ಮಾಡಬೇಕು ಎಲ್ಲದಕ್ಕೂ, ಈ ಥರ ಅಳ್ಬಾರ್ದು. ಅಳ ಅಳೋದು not good. ಅಳೋದೆಲ್ಲ ಬ್ಯಾಡ್ ಗರ್ಲ್ಸು. ನೀನು ಬೇಡ ಗುಡ್ಡ
ಬ್ಯಾಡಂತೆ.
ಬೇಡ ಹಂಗಿದ್ರೆ ಅಳು.
ಗುದ್ದು.
ಮತ್ತೆ ಎದ್ದೋಳು, ಅಳ್ಬೇಡ. ಏ ಏನೇ ನಿಂದು ಅವಾಜು ಅನ್ನು, ಯಾಕತ್ತೆ ಹೆಂಗೈತೆ ಮೈಗೆ ಅನ್ನು.
ಏ ಬಾಯಿ ಯುಕ್ತ, ನಾವಿಬ್ರು ಒಂದೇ.
ನಾನು ಅಪ್ಪು ಸರ್ ಫ್ಯಾನು ಅಂತ.
ಬಾ ಚಿನ್ನು, ಬಾ ಬಂಗಾರ. ಮತ್ತೆ ನಿನ್ಗೇನೋ ಕಿವಿಲಿ ಹೇಳ್ತೀನಿ ಬಾ.
ಹುಡು ಹುಡು ಕೇಕ್
ಏ ಸಿರಿ,
ಹುಡು ಹುಡು ಫಾಸ್ಟಾಗಿ ಹೋಗು.
ಒಂದು ನಿಮಿಷ ಇರು ಸಿರಿ.
ಹುಡು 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 ಹುಡು, ಏನೋ ತಂತಾಳು, ಏನೋ ಕೊಡಿಸ್ತಾಳಂತೆ ಹೋಗು. ಅಯ್ಯಯ್ಯಯ್ಯ ಅಯ್ಯಯ್ಯ. ಇವತ್ತು ಯುಕ್ತ ನಾವು ಓರೇನ್ ಮಾಲ್ಗೆ ಕರ್ಕೊಂಡು ಹೋಗೋಣ.
ಹತ್ತು
ಯುಕ್ತ, ಇವತ್ತು ನಿಮ್ಮ ಅಪ್ಪನ ಹತ್ರ ಒಂದು ಐದು ಸಾವಿರ ರೂಪಾಯಿ ಇಸ್ಕೊ, ಓರೇನ್ ಮಾಲ್ ಕರ್ಕೊಂಡು ಹೋಗ್ತೀನಿ.
ಹತ್ತು ಮೇಲೆ ಹತ್ತು ಮೇಲೆ ಹೇಳ್ತೀನಿ.
ನಾನು ಸರಿ ಹಪ್ಪತ್ತು ರೂಪಾಯ
ಐದು ಸಾವಿರ ರೂಪಾಯಿ ಅಪ್ಪ, ಅಪ್ಪ ಹೋಗಪ್ಪ, ಐದು ಸಾವಿರ ರೂಪಾಯಿ ಕೊಡಪ್ಪ.
ಏ ನೀನು ಕೆಡಿಸ್ಬಿಟ್ಟೆ, ಅವಳೇನೋ ಮಾಡ್ತೀನಿ.
ಅವಳು ಅಮ್ಮ ನಾನು ಪಿಂಕಿ ಓರೇನ್ ಮಾಲ್ಗೆ ಹೋಗ್ತೀವಿ ಅಂತ. ಓಡು.
ಪಂಕಿ ಇಲ್ಲ, ಪಿಂಕಿ ರೇಗಿಸುದ್ರು.
ಪಿಂಕಿಗೆ ಗಾಡಿ ಓಡ್ಸಕ್ಕೆ ಬರೋದು ಇಲ್ಲ, ನಾವು ಹೋಗೋಕ್ಕಾಗಲ್ಲ.
ಓ, ಗಾಡಿ ಓಡ್ಸೋಕ್ಕೋಸ್ಕರ ನನ್ನ ಕರ್ಕೊಂಡು ಹೋಗ್ತಿದ್ದೀರಾ?
ಕ್ಯಾಬಲ್ಲಿ ಹೋಗ್ಬೇಕು.
ಮಮ್ಮಿ ಅವ್ರು ಬೇಡ.
ಏ ಗಾಡಿ ಓಡ್ಸೋದು ಹೆಂಗೆ ಮತ್ತೆ?
ನಾನು ಬಂದ ಬರ್ತೀನಿ, ಅದೇನ್ ಮಾಡ್ಕತೀಯ ಮಾಡ್ಕ, ಹೋಗಲ್ಲೇ ಹೋಗಲ್ಲೇ ಹೋಗಲ್ಲೇ.
ಮಮ್ಮಿ ನಿನ್ಗೋಸ್ಕರ ಎಲ್ಲಿ ಸಿಗ್ತಾ ಇರ್ಲಿಲ್ಲ ಅದು,
ಹಾಂ,
ಅದನ್ನ ಕಿತ್ಬಿಟ್ಟು ಎಲ್ಲ ಬೈಲಿ ಎಲ್ಲ ಕಡೆ ಒಂದೊಂದು ಹಚ್ತೀನಿ ಬೈಲಿ.
ಎಲ್ಲಿ ಸಿಗ್ತಾ ಇರ್ಲಿಲ್ಲ ನಾನು?
ಎಷ್ಟು ಡಿಸೈನಾಗಿ ರೆಡಿ ಮಾಡ್ತೀನಿ ನೋಡು. ಬಾರ ಇಲ್ಲಿ.
ಎಲ್ಲಿ ಅವಳು ಗಂಟಿಸ್ತೀಯ ನೀನು?
ಬೇಡ ಇತ್ತ, ವೇಸ್ಟ್ ಆಗುತ್ತೆ. ರೆಡಿ ಆಗ್ಬಿಟ್ಲಂಗೆ ರೈಟ್ ಹ್ಯಾಂಡ್.
ಏನು ಯುಕ್ತ ನಿಂಗೆ ಎಷ್ಟು ಅವಮಾನ ಮಾಡ್ತಾಳ ಅವಳು? ಆ ಅಲ್ಲ, ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಸೊ ನಾವು ನಮ್ಮವರು ಟೀಮ್ ಅವ್ರು ಎಲ್ಲರೂ ಸೇರಿ ನಾವು ಪಾಟ್ಲಾಕ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಕರ್ಜಿಕಾಯಿನ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಯಾರ್ಯಾರು ಬಂದಿರ್ತಾರೆ, ಯಾರ್ಯಾರ ಮನೇಲಿ ಏನೇನೆಲ್ಲ ತಂದಿರ್ತಾರೆ ಎಲ್ಲರೂ ವ್ಲಾಗಲ್ಲಿ ತೋರಿಸ್ತೀನಿ, ನೋಡಿರಂತೆ. ಆ್ಯಂಡ್ ನನ್ನ ಜೊತೆ ಯುಕ್ತ ಬರ್ತಾ ಇದ್ದಾಳೆ. ಹಾಯ್ ಹೇಳೆ.
ಹಾಯ್.
ಎಲ್ಲಿಗೆ ಹೋಗ್ತಾ ಇದೀವಿ ಇವಾಗ ನಾವು?
ರಿಂಗ್ ನಂದು.
ಅಯ್ಯೋ, ರಿಂಗ್ ನೋಡಿ ಗೈಸ್. ಎಲ್ಲಿ ಹೋಗ್ತಿದ್ದೀವಿ ಈಗ ನಾವು?
ಪ್ರಿಯಾ ಅಕ್ಕ ಮನೆಗೆ.
ಪ್ರಿಯಾ ಕೇಸರಿ ಅಕ್ಕ ಮನೆಗೆ. ಸೊ ಪ್ರಿಯಾ ಕೇಸರಿ ಅಕ್ಕ ಮನೆಗೆ ಹೋಗ್ತಾ ಇದೀವಿ ಗೈಸ್. ರಘು ನಂಗೆ ಸ್ವಲ್ಪ ಲೇಟಾಗಿ ಬಂದು ಜಾಯ್ನ್ ಆಗ್ತಾನೆ. ಈಗ ನಾನು ಯುಕ್ತ ಇಬ್ಬರೇ ಹೋಗ್ತಾ ಇದೀವಿ. ಹೊಡೋಣ?
ಹೊರ್ದನ.
ಅಲ್ಲಿ ಯಾರ್ಯಾರು ಇದ್ದಾರೆ ತೋರ್ಸೋಣ ಎಲ್ಲರಿಗೂ.
ತೋರ್ಸಲ್ಲ.
So come on, let's go. ಶಿಲ್ಪಕ್ಕ.
ಮಾಡ್ಬೇಕಾದ್ರೆ
ನಾನ್ ವೆಜ್ ಒಂದು ಮೆನ್ಷನ್ ಮಾಡಬೇಡ.
ಹೌದಾ?
<laughs>
ಹಲೋ, ಚೆನ್ನಾಗಿದ್ದೀರಾ?
Do you want to wear your socks?
ಅಮ್ಮ ಚೆನ್ನಾಗಿದ್ದೀರಾ?
ಸೂಪರ್ ನೋಡು, fit and fine.
You want to wear your socks?
Fit and yeah, you are fit and fine. Hi Priya, how are you?
Hi, ಹೇಗಿದ್ದೀರಾ? I am good.
ಎಂತ ಸಮಾಚಾರ?
How are you?
ಹೇಳ್ಬೇಕು ಐದೂವರೆ
ನಾನು ಹೇಳ್ತೀನಿ ಹೇಗಿದ್ದೀರಾ?
Good good.
ಆರೂವರೆ.
Vishal sir hi. ಏನ್ ತಗೋ ಎಲ್ಲಿ ಪಾವ್ ಬಜ್ಜಿ? ವೇಟಿಂಗ್ ಫಾರ್ ಪಾವ್ ಬಜ್ಜಿ.
ಅಲ್ಲಿ ಇದೆ.
ಹಾ, ವೆರಿ ಗುಡ್.
ಏ ಕೊಡ್ಲಾ ನಿಮ್ಗೆ?
ಎಲ್ಲರೂ ಒಟ್ಟಿಗೆ.
ಆ
ಹಾಯ್ ಹೇಳ.
ಯುಕ್ತ ವೆಜ್ ಮ್ಯಾಗಿ.
ಒನ್ ಒನ್
ಹಾಯ್
ನನ್ನ ಹಗ್ಗೆಲ್ಲಿ ಬೈಲಿ ಫಸ್ಟ್.
ಸೋಫಾ ಮೇಲೆಲ್ಲ
उस दिन ऐसे था,
ಯಾಕೆ ಯಾಕೆ ಹಿಂಗಾಡ್ದೆ?
ಸ್ವಚ್ಛ. ಅವಳು ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್,
ड्रिल करके लेके आई हूँ मैं इसको आज, सबको
ಯುಕ್ತ ವೆಜ್
गर्मी जाने का।
ड्रिल करना है करके.
ಮ್ಯಾಗಿ ಬೇಗ.
हाँ,
ನಿನ್ ಮಗಳು ಭಾರಿ ಡ್ರೆಸ್ಸಿಂಗ್ ಕಡೆ
ನಾಚ್ಕೋತಾಳೆ.
ಹಾ?
ಹಾಯ್,
no shouting,
ಓ
ನೀವು ವ್ಲಾಗ್ ಮಾಡ್ತಿಲ್ವಾ?
otherwise zombie will come.
ಓ ವ್ಲಾಗ್, ಹಾಯ್. ನಾನು ನಾನು ಮಾಡ್ತಾ ಇದ್ದೀನಿ.
ಹೌದಾ?
Sushmitha, ಏನು Sushmitha ಚೆನ್ನಾಗಿದೆಯಾ?
ನಾನು ಸೂಪರ್ ಸರ್.
ನಾನು ನೋಡಿದೆ ಫಸ್ಟ್ ವ್ಲಾಗು, ತುಂಬ ಜನ ನೋಡ್ತಾರೆ, ಎಲ್ಲ ಹಾಯ್ ಅಂದರು.
ಹಾ ಹೌದು, ಕಮೆಂಟ್ಸ್ ನೋಡಿದ್ರಾ?
ಮತ್ತೊಮ್ಮೆ ಎಲ್ರಿಗೆ ಹಾಯ್.
ಹಾ,
ನನ್ಗೆ ನೋಡ್ತಾರೆ,
Sushmitha hi. ನೀನು ವ್ಲಾಗ್ ನೀನು ವ್ಲಾಗ್ ಮಾಡು ಫಸ್ಟು.
ನಿಮ್ ಬಗ್ಗೆನೂ ಹೇಳಿದ್ದಾರೆ ಕಮೆಂಟ್ ಅಲ್ಲಿ.
ನಾನು ಮಾಡ್ತೀನಿ, ಆಮೇಲೆ ಸಿಗ್ತೀನಿ.
ನನ್ನ ಈ ವ್ಲಾಗು ತುಂಬ ಮುಂಚೆ ಬಂದಿರುತ್ತೆ, ಆರಾಮಾಗಿ ನೋಡ್ಕೊಬೇಕು ಅಂದರೆ ಎರಡು ತಿಂಗಳಾದ್ಮೇಲೆ ನಾಳೆನೇ ಬರುತ್ತೆ.
ನಾಳೆನೆ ಬರುತ್ತೆ ನಂದು.
ಅಂದರೆ ಒಂದು ಎರಡು ದಿವಸದಲ್ಲಿ ಹಾಕ್ಬಿಡ್ತಾರೆ Sushmitha. ನಂದು ಒಂದೂವರೆ ತಿಂಗಳು, ಎರಡು ತಿಂಗಳಾದ್ಮೇಲೆ ಬರುತ್ತೆ, ಅದು ಆರಾಮಾಗಿ ನೋಡಿ. ಸೊ Sushmitha ಬ್ಲಾಗಲ್ಲಿ ಏನಿರಲ್ಲ ಆ ಅದು ನನ್ನ ಬ್ಲಾಗಲ್ಲಿ ಇರುತ್ತೆ.
ಹೌದು, ಟ್ರೂ.
ಸೊ ಹಂಗೆ ಇವತ್ತೊಬ್ಬರು ವ್ಯಕ್ತಿ ಇದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀವಿ ಮತ್ತೊಮ್ಮೆ.
ಬನ್ನಿ
ಶಿಲ್ಪಾ ಶೈಲೇಶ್ ಅಂತ. ಅವ್ರು ಸ್ವಲ್ಪ
ಶೈಲೇಶ್ ಸರ್ ಎಲ್ಲಿ? ಹೌದು,
ಆಫೀಸಿಂದ ಬರ್ತಾ.
ಅವ್ರು ಸ್ವಲ್ಪ ಬೇ ಅವ್ರು ಸ್ವಲ್ಪ ಬೇಜಾರಾಗಿದ್ದಾರೆ, ಯಾಕಂದರೆ ಅವರ ಆತ್ಮೀಯ ಗೆಳತಿ ಬಂದಿಲ್ಲ ಇಲ್ಲಿ.
ಹೌದಾ
ಅವ್ರು ತುಂಬ ದೂರ ಇದ್ದಾರೆ, ಅವರ ಆತ್ಮೀಯ ಗೆಳತಿ ಬಂದಿಲ್ಲ. ಸೊ ಅವ್ರ ಹೆಸರು ಹೇಳಲ್ಲ ನಾನು.
Of course, Shravani. I am missing Shravani so much.
Sir? ಬನ್ನಿ, ಇವಾಗ ಬನ್ನಿ. ಇಲ್ಲಮ್ಮ ಚೀಫ್ ಚೆಫ್ನ ತೋರಿಸ್ತೀನಿ. Chief chef.
अरे हाँ, ये बेस्ट है।
ಓ
मेरे पास।
Electric electric.
ಏನ್ ಮಾಡ್ತಿದ್ದೀರಾ ಸರ್ ಅಡುಗೆ?
Veg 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 barbecue.
Veg barbecue.
Veg barbecue.
Help ಮಾಡ್ಲಾ?
ಏನ್ ಹೆಲ್ಪ್ ಬೇಡ, ತಿಂದ್ರೆ ಅದೇ ಹೆಲ್ಪ್.
ಹೌದು, ಹೆಲ್ಪ್ ಮಾಡಿ.
ಹಾ, ತಿಂದ್ರೆ ಹೆಲ್ಪ್ ಅದೇ ನಮಗೆ ಅದು.
ನಮ್ಗೆ ಇದು ನೋಡ್ತೀನಿ ಬಾಯಲ್ಲಿ ನೀರು ಬರ್ತದೆ.
ಹೌದಾ? ಇದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ.
ಹಾ, ಕರೆಕ್ಟ್.
ಅದು ತಿನ್ಬೋದು ಈಗ.
ತಿನ್ಬೋದಾ ಅದು?
ಇದು
ಹೌದಾ?
वो मैंने खाया.
ಇದು ಕಾಯ
ಇದು ಆಗ್ಬೇಡ, ದಂಟದು ದಂಟು ಇದು ತಗೊಳ್ಳಿ.
खाया, ನಾನು ತಿಂದೆ.
ಫುಲ್ ಆಗ್ಬಿಡುತ್ತೆ ಅನ್ಕೊಳ್ಳಿ. ಹ್ಮ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಬೆಂಗಳೂರು
Okay okay okay.
Sushma ice ಕ್ರೀಮಾ ಸ್ವೀಟಾ?
ಯುಕ್ತಕ್ಕೆ ಹತ್ರ ಮಾತಾಡ್ಸಿಲ್ಲ.
ಯಾರು ನನ್ಗ? Ice cream
ಹಾ,
Ice cream.
ice cream ice cream.
Priya ice ಕ್ರೀಮಾ sweet?
Akshita, ಚೆನ್ನಾಗಿದ್ದೀರಾ?
All good, all good.
ನೋಡಿ, ನಮಗೋಸ್ಕರ ಪಾವ್ ಭಾಜಿ ಮಾಡ್ಕೊಡ್ತಾ ಇದ್ದಾರೆ ಪ್ರಿಯಾ ಅವರು, ಸೂಪರ್ ಆಗಿ.
ಹೌದು, नहीं तो मेरा पाव भाजी का प्लान नहीं था. Really?
And ಇಲ್ಲಿ ಆಲ್ರೆಡಿ ರೆಡಿ ಇದೆ pav bhaji. Let me taste. ಇಲ್ಲಿ ಬಾರ್ಬಿಕ್ಯೂ ಮಾಡ್ತಾ ಇದ್ದಾರೆ ಶಿವರಾಮ್ ಸರ್ ನಮಗೋಸ್ಕರ.
ಯಾವೇ?
Very nice.
ಇಲ್ಲೋಯ್ತು.
ಎಷ್ಟೋ ವರ್ಷ ಆಗ್ಬಿಟ್ಟಿದ್ರ ಬಾರ್ಬಿಕ್ಯೂ. ಬಾರ್ಬಿಕ್ಯೂ ನೇಷನಲ್ಲಿ ಅಷ್ಟೇ ಬಾರ್ಬಿಕ್ಯೂ ತಿಂತಾ ಇದ್ದೀನಿ. ಏಯ್, ಕಿರ್ಚಂಗಿಲ್ಲ.
ಅಲ್ಲಿ ನೋಡಿದ್ರಾ? ಆ ನೋಡಿದ್ರಾ? ನಿಮ್ಮ ಮಗಳಿಗೆ ಕಿಸ್ಕೊಟ್ಟ.
ಯಾರು ನಿಮ್ಮ ಮಗನ? ಯಾಕೋ ಕಿಸಿ ಕೊಟ್ಟಂತೆ? No no, go back Tandav.
Hi, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ನೀವ್ ಹೇಗಿದ್ದೀರಾ ಸುಷ್ಮಾ?
ಸೂಪರ್. ಎಲ್ಲಿ ಸರ್ನ ಬಿಟ್ಟು ನೀವು?
ಬರ್ತಾ ಇದ್ದಾರೆ ಆನ್ the way.
ಹೌದಾ? ಎಲ್ಲೋಗಿದ್ರು?
Meeting, business meeting.
कौन है नीचे?
ಹಾಯ್, ಎಲ್ಲಿ ನಮ್ ಸರ್?
ಸರ್ ಬರ್ತಾ ಇದ್ದಾರೆ.
ಸರ್ ಬರ್ತಾ ಇದಾರಾ?
ಹಾ, Hi hi hi.
ಸೂಪರ್. ನೋಡಿ ಮಕ್ಕಳು ನೋಡಿ.
ಸರ್ ಬರ್ತಾ ಇದ್ದಾರೆ, ಲೇಕಿನ್ है किधर ಸರ್?
You watching phone?
Vishal ಬಂದ್ರಲ್ಲ ಕೆಳಗಡೆ, So waiting ಅವ್ರಿಗೆ.
Your papa will scold. ಹಾ, I show this video, wait for your papa. No, hello, ಹೇಗಿದ್ದೀರಾ ಸರ್?
ಹಾಯ್.
ಫೈನಲಿ ಬಂದ್ರಲ್ಲ, ಯಾವಾಗಲೂ ತಪ್ಪಿಸ್ಕೋತೀರಾ. ಹೇಗಿದ್ದೀರಾ?
ಪಾರ್ಟಿ ಮಾಡಿ ಅಂತಂದ್ರೆ ಬಂದು ವ್ಲಾಗ್ ಮಾಡ್ಕೊಂಡಿರ್ತೀರ.
ಏ ಬನ್ನಿ ಸರ್, ನೀವು ಒಳ್ಳೆ ಇಷ್ಟೊತ್ತವರೆಗೂ ಬಂದ್ರಿ. ಏಳು ಐದೂವರೆಗೆ ಹೇಳಿದ್ರೆ ಇಷ್ಟೊತ್ತಿಗೆ ಬರ್ತೀರಾ.
ನೀವು ಎಷ್ಟು ಗಂಟೆ ಬಂದ್ರಿ?
ನಾನು ಐದು ಗಂಟೆಗೆ ಬಂದೆ.
ಆನ್ ಟೈಮ್ ಇರ್ಬೇಕು ಸರ್ ನೀವು. ಝೀ ಎಂಪ್ಲಾಯಿ ಆನ್ ಟೈಮ್ ಅಲ್ಲಿ ಇರ್ಬೇಕು ನೀವು.
ಆ ಈಗ ಬಂದಿದ್ದಾರೆ, ಹಾಯ್ ಹೇಳ್ತಾ.
You are supposed to tell me it's a potluck. It's a potluck.
ಇರೋದ್ ಇರೋದನ್ನೇ ಖಾಲಿ ಮಾಡಿ ಸಾಕಾಗಿದೆ.
ತುಂಬಾ ಇದೆ.
ಅಷ್ಟೊಂದು ಐಟಮ್ಸ್ ಇದೆ ಗೊತ್ತಾ?
ಬೀಡ ಬೀಡ ಐಸ್.
हो गया.
ಹಾಯ್. ಆ್ಯಕ್ಚುಲಿ ನಿನ್ನೆ ಇನ್ನೂ ವ್ಲಾಗ್ ಮಾಡಬೇಕಿತ್ತು ನಾವು ನಮ್ಮವ್ರದ್ದು ಟೀಮ್ದೆಲ್ಲ. ಪಲ್ಲವಿ ಅಕ್ಕ, ಮೋಹನ್ ಸರ್ ಎಲ್ಲನೂ ತೋರಿಸ್ದೆ. ಬಟ್ ಆಮೇಲೆ ಸುಜಯ್ ಸರ್ ಸ್ವಲ್ಪ ಲೇಟಾಗಿ ಬಂದರು. ಆಮೇಲೆ ರಘುನು ತುಂಬಾ ಲೇಟಾಗಿ ಬಂದ. ಆಮೇಲೆ ನಿರಂಜನ್ ಅಣ್ಣ ಮತ್ತು ಯಶಸ್ವಿನಿ ಅವರು ಕೂಡ ಬಂದಿದ್ದರು. ಅವ್ರದ್ದೆಲ್ಲ ವ್ಲಾಗ್ ಮಾಡೋಣ ಅಂದರೆ ನನ್ನ ಮಗಳ ಕೈಯಲ್ಲಿ ನನ್ನ ಫೋನ್ ಇತ್ತು, ಅಂದರೆ ಅವಳು ಇಸ್ಕೊಂಡ್ಬಿಟ್ಟಿದ್ಲು, ಅದಕ್ಕೆ ನಾನು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಆ್ಯಂಡ್ ಪಲ್ಲವಿ ಅಕ್ಕ ಅವ್ರು ತಂದಿದ್ದು ಆಮೇಲೆ ಏನದು ಅಕ್ಕಿ ರೊಟ್ಟಿಗೆ ಒಂದು ರೆಡ್ ಕಲರ್ ಚಟ್ನಿ ಮತ್ತು ಎಣ್ಗಾಯಿ ಪಲ್ಯ ಮಾಡ್ಕೊಂಬಂದಿದ್ರು, ಸಖತ್ ಟೇಸ್ಟಿಯಾಗಿತ್ತು. ಆಮೇಲೆ ಶಿಲ್ಪಕ್ಕ ಬಿರಿಯಾನಿ ತಂದಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ವೆಜ್ ಬಿರಿಯಾನಿ ತಂದಿದ್ರು. ಆಮೇಲೆ ಸಿಂಚನ ಅವರು ವೆಜಿಟೇಬಲ್ಸ್ ಪಲಾವ್ ತಂದಿದ್ರು, ಪಲಾವ್ ಮೊಸರು ಬಜ್ಜಿ, ಆಮೇಲೆ ಎರಡು ಥರ ಚಟ್ನಿ ತಂದಿದ್ರು. ಸಖತ್ ಕ್ರೇಜಿಯಾಗಿತ್ತು ಚಟ್ನಿ. ಆಮೇಲೆ ಮಂಜು ಸರ್ ಕೂಡ ಬಂದಿದ್ರು ನಿನ್ನೆ, ಅಂದರೆ ಝೀ ಟೀಮ್ ಅವರವರು. ಸೊ ಮಂಜು ಸರ್ ಅವ್ರ ವೈಫ್ ಕೂಡ ಬಂದಿದ್ರು. ಅವ್ರಿಗೆ ಪಾಟ್ಲಾಕ್ ಅಂತ ಗೊತ್ತಿರಲಿಲ್ಲ, ಸೊ ಅವ್ರೇನೂ ತಂದಿರಲಿಲ್ಲ. ಆ್ಯಂಡ್ ಅಕ್ಷತಾ ಅವ್ರ ಐಸ್ ಕ್ರೀಮ್, ಆಲ್ಮೋಸ್ಟ್ ಎಲ್ಲರೂ ಎಲ್ಲ ತಂದಿದ್ರು ಗೈಸ್. ನಿರಂಜನ್ ಅಣ್ಣ ಅವರು ವೆಜ್ದೇನೋ ಮಶ್ರೂಮ್ದೇನೋ ತಂದಿದ್ರು, ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಸೊ ಓವರಾಲ್ ಸಖತ್ತಾಗಿತ್ತು. ಆ್ಯಂಡ್ ಪ್ರಿಯಾ ಅಕ್ಕ, ಶಿವರಾಮ್ ಸರ್ ಅವರು ಇದು ಏನದು ಬಾರ್ಬಿಕ್ಯೂ ಮಾಡಿಕೊಟ್ಟಿದ್ರು. ಅಂದರೆ ಪನ್ನೀರ್ದು ಮಶ್ರೂಮ್ದು ಎಲ್ಲನೂ ಒಟ್ಟಿಗೆ ಸಿಕ್ಸಿ ಮಾಡ್ತಾರಲ್ಲ, ಅಂದರೆ ಕಡ್ಡಿಗೆ ಸಿಕ್ಸ್ ಮಾಡ್ತಾರಲ್ಲ, ಸಖತ್ತು ಚೆನ್ನಾಗಿತ್ತು. ಆಮೇಲೆ ಪೈನಾಪಲ್ದು ಮಾಡಿದರು, ಅದಂತೂ ತುಂಬಾ ತುಂಬ ಎಮ್ಮಿಯಾಗಿತ್ತು. ವಿಶಾಲ್ ಸರ್ ಅವ್ರದ್ದು ಪಾವ್ ಭಾಜಿ ನೀವೇ ನೋಡಿದ್ರಲ್ಲ. ಸೊ ಓವರಾಲ್ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಈ ಥರ ಪಾಟ್ಲಾಕ್ ಮಾಡಿಕೊಂಡು ಹೋಗಿ ತಿಂದಿದ್ದು, ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸೊ ತುಂಬ ಟೇಸ್ಟಿಯಾಗಿತ್ತು. ನಾನು ನಮ್ಮನೆಯಿಂದ ಕರ್ಜಿಕಾಯಿನ ತೊಗೊಂಡೋಗಿದ್ದೆ, ಅಂದರೆ ರಾಧಾ ಅವರು ಮಾಡಿದ್ದು, ಅಂದರೆ ರಾಧಾ ಫಂಕ್ಷನಿಗೆ ಮಾಡಿದ್ದು ಕರ್ಜಿಕಾಯಿ. ಅಂದರೆ ಒಬ್ಬೊಬ್ಬರು ಏನಾದರೂ ತೊಗೊಂಡು ಬನ್ನಿ ಅಂತಂದಾಗ ನಾನು ಕರ್ಜಿಕಾಯಿ ತೊಗೊಂಡೋಗಿದ್ದೆ. ಅದು ಕೂಡ ಸಖತ್ ಟೇಸ್ಟಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟರು ಕರ್ಜಿಕಾಯಿನ. ಆ್ಯಂಡ್ ಅದೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಎಲ್ಲನೂ ತೋರ್ಸೋಣ ಅಂದರೆ ಯುಕ್ತ ಫೋನು ಯುಕ್ತನ ಕೈಲಿತ್ತು ಅಂತ ನನಗೆ ತೋರ್ಸೋಕ್ಕಾಗಲೇ ಇಲ್ಲ. ಬಟ್ ತುಂಬ ಚೆನ್ನಾಗಿತ್ತು, ಒಳ್ಳೆ experience. Thank you Shivaram sir ಮತ್ತು ಪ್ರಿಯಾಕ್ಕ, ಒಂದೊಳ್ಳೆ ಹೋಸ್ಟಿಂಗ್ ಮಾಡಿದ್ದಕ್ಕೆ. ನಿಮ್ಮ ಮನೇಲಿ ನಮ್ಮನೆಲ್ಲ ಕರೆಸಿ ಬಾರ್ಬಿಕ್ಯೂ ಎಲ್ಲ ಮಾಡಿ ತುಂಬ ಚೆನ್ನಾಗಿತ್ತು, ತುಂಬ ಮಜಾ ಮಾಡಿದ್ವಿ. ಅದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಬೇಜಾರಾಯಿತು. ಆ್ಯಂಡ್ ಪ್ರಿಯಾ ಅಕ್ಕ ನನ್ನ ಬರ್ಡೇಗೆ ಅವರು ಗಿಫ್ಟ್ ಕೊಡೋಕ್ಕಾಗಿಲ್ಲ ಅಂತ ಗಿಫ್ಟ್ ಕೊಟ್ಟಿದ್ದಾರೆ, ತೋರಿಸ್ತೀನಿ ರೀ. ಸೊ ಪ್ರಿಯಾ ಅಕ್ಕ ನನಗೆ ಈ ಜೋಗ್ ಬ್ಯಾಗ್ ಕೊಟ್ಟಿದ್ದಾರೆ ನನ್ನ ಬರ್ಡೇ ಗಿಫ್ಟ್ ಅಂತೇಳಿ. So thank you so much Priya ಅಕ್ಕ, ನಂಗೆ ತುಂಬಾ ಖುಷಿ ಆಯಿತು. ಸೊ ನನ್ನ ಬರ್ಡೇ ಟೈಮಲ್ಲಿ ನಾನು ಬ್ಯಾಂಗ್ಳೂರಲ್ಲೇ ಇರಲಿಲ್ಲ, ಅಂದರೆ ಅವ್ರು ಬಂದು ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ನಾನೇ ಬ್ಯಾಂಗ್ಳೂರಲ್ಲಿ ಇರಲಿಲ್ಲ. ಬಟ್ ಚೆನ್ನಾಗಿತ್ತು ಓವರಾಲ್ ಎಲ್ಲನೂ ಚೆನ್ನಾಗಿತ್ತು. ಊಟ ಕೂಡ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು, ಯಾಕಂದರೆ ತುಂಬ ದಿನ ಆದಮೇಲೆ ಅವರೆಲ್ಲರೂ ಸೇರಿದ್ದು. ಸೊ ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳೆಲ್ಲ. ಅಂದರೆ ತಪಸ್ಯ, ಆಮೇಲೆ ರಜತ್ ಸರ್ ಮಗ ಕೂಡ ಬಂದಿದ್ದ, ಸೊ ಅವರು ಹೊಸ ಎಂಟ್ರಿ. ಆಮೇಲೆ ಮೋಹನ್ ಸರ್ ಮಕ್ಕಳು, ಎಲ್ಲ ಮಕ್ಕಳೆಲ್ಲ ನಮ್ಮನ್ನು ಬಿಟ್ಟು ಅವ್ರ ಪಾಡವ್ರು ಆಟ ಆಡ್ತಾಯಿದ್ರು. ಎಲ್ಲ ಮೊಬೈಲು ನೋಡೋರು, ಅದನ್ನು ನೋಡೋರು. ನನ್ನ ಮೊಬೈಲು ಚಾರ್ಜ್ ಬೇರೆ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಸೊ ಅದಕ್ಕೋಸ್ಕರ ಅರ್ಧ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಅಷ್ಟೇ ಗೈಸ್, ಈ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye.